ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇದು ನಮ್ಮ ಚಾನಲ್ಲೇ ಮೊದಲು ಅಪ್ಡೇಟ್ ಅಂತ ಅಂದ್ಕೊತೀನಿ ನಾನು. ಅದಲ್ಲದೆ ಏನಪ್ಪ ಈ ಬಿಗ್ ಅಪ್ಡೇಟ್ ಅಂದರೆ, ಈ ವಾರದ ಮೊದಲ ಟಾಸ್ಕ್ ಆರಂಭ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ ಸೀಸನ್ 12ನ ಮೊದಲ ಟಾಸ್ಕ್ ಆರಂಭವಾಗಿದೆ. ಆರಂಭ ಆಗಿ ಆಗಲೇ ಕೂಡ ಮುಕ್ತಾಯ ಕೂಡ ಗೊಂಡಿದೆ. ಏನು ಈ ಟಾಸ್ಕ್, ಯಾರು ಗೆದ್ದರು, ಒಂಟಿ ಗೆಲ್ತಾ ಜಂಟಿ ಗೆಲ್ತಾ, ಯಾರು ಗೆದ್ದರು ಈ ಟಾಸ್ಕ್ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಇದು ನಮ್ಮ ಚಾನಲಲ್ಲಿ ಮೊದಲು ಏನು ಟಾಸ್ಕ್ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇವತ್ತು ಬಿಗ್ ಬಾಸ್ ಸೀಸನ್ 12ನ ಮೊದಲ ಟಾಸ್ಕ್ ಆರಂಭವಾಗಿದೆ ಅಂತ ಹೇಳ್ಬೋದು. ಈ ವಾರದ ಮೊದಲ ಟಾಸ್ಕ್ ಒಂಟಿ ಜಂಟಿ ಅಂತ ಎರಡು ಟೀಮ್ ಮಾಡಿದ್ದಾರೆ. ಬಿಗ್ ಬಾಸ್ ಸ್ಟಾರ್ಟಿಂಗಿಂದ ಕಳಿಸಿದ್ದಾರೆ. ಅದನ್ನು ಅಲ್ಲಿ ಬಂದಿರೋ ಇವ್ರ ಕೈ ಕೊಟ್ಟಿದ್ರು, ನೀವು ಒಂಟಿಯಾಗಿ ಹೋಗ್ಬೇಕಾ ಜಂಟಿಯಾಗಿ ಹೋಗ್ಬೇಕಾ ಅಂತೇಳಿ. ಜಂಟಿ ಆಗಿ ಹೋದವರೆಲ್ಲ ಒಂದು ಟೀಮ್ ಆಗಿದ್ದಾರೆ, ಒಂಟಿ ಆಗಿ ಹೋಗಿದ್ದಾರೆಲ್ಲ ಒಂದು ಟೀಮ್ ಆಗಿದ್ದಾರೆ. ಅದಲ್ಲದೆ ಈಗಾಗಲೇ ರಕ್ಷಿತಾ ಶೆಟ್ಟಿ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ತಿದ್ದಾರೆ. ಆದರೆ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿಲ್ಲ, ಅವ್ರು ಬರ್ತಾರೆ, ಇದಂತೂ ಕನ್ಫರ್ಮ್ ನ್ಯೂಸ್. ಇದಲ್ಲದೆ ಈ ವಾರದ ಮೊದಲ ಟಾಸ್ಕ್, ಈ ಸೀಸನ್ ಮೊದಲ ಟಾಸ್ಕ್ ಕೂಡ ಆರಂಭವಾಗಿದೆ. ಈ ಟಾಸ್ಕ್ನ ಬಿಗ್ ಬಾಸ್ ಅವರು ಟಾಸ್ಕ್ ಬುಕ್ನ ಕಳಿಸ್ತಾರೆ. ಈ ಟಾಸ್ಕ್ ಬುಕ್ನ ಯಾರು ಓದ್ತಾರೆ ಅಂತಂದರೆ ಅದು ಬಂದು ಕಾಕ್ರೋಚ್ ಸುಧಿ ಅವರು ಟಾಸ್ಕ್ ಬುಕ್ನ ಓದ್ತಾರೆ. ಓದಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಕಂಟೆಸ್ಟೆಂಟಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಲ್ಲದೆ ಎರಡು ಟೀಮಿಂದ ಒಂಟಿ ಜಂಟಿ ಎರಡು ಟೀಮ್ ಸಪ್ರೇಟ್ ಆಟ ಆಡ್ತಾರೆ. ಈ ಕಡೆ ಸೈಡಿಂದ 3 ಜನ ಆಡಬೇಕು, ಈ ಕಡೆ ಸೈಡಿಂದ 3 ಜನ ಆಡಬೇಕು ಅಂತ ರೂಲ್ಸ್ ಇರುತ್ತೆ. ಅದಲ್ಲದೆ ಈ ಆಟಕ್ಕೆ ಯಾರು ಉಸ್ತುವಾರಿ ಆಗಿರ್ತಾರೆ ಅಂದರೆ ಅದು ಬಂದು ಈ ಕಡೆ ಸೈಡಿಂದ ಅಂದರೆ ಒಂಟಿ ಟೀಮಿಂದ ಉಸ್ತುವಾರಿ ಯಾರು ಅಂತಂದರೆ ಅದು ಬಂದು ಅಶ್ವಿನಿ ಅವರು ಆಗಿರ್ತಾರೆ. ಅಂದರೆ ಅಪೋಸಿಟ್ ಟೀಮಿಗೆ ಹಾಕ್ತಾರೆ, ಅವ್ರು ಜಂಟಿ ಟೀಮಿಗೆ ಉಸ್ತುವಾರಿ ಆಗಿ ನಡೆಸ್ಕೊಡ್ತಾರೆ. ಅದೇ ಜಂಟಿ ಟೀಮಿಂದ ಯಾರು ಉಸ್ತುವಾರಿ ತಗೊತಾರೆ ಅಂದರೆ ಒಂಟಿ ಟೀಮಿಗೆ ಅದು ಬಂದು ಗಿಲ್ಲಿ ನಟ ಹಾಗೂ ಕಾವ್ಯ ಅವರು ಒಂಟಿ ಟೀಮಿಗೆ ಉಸ್ತುವಾರಿ ಆಗಿರ್ತಾರೆ. ಅದಲ್ಲದೆ ಉಸ್ತುವಾರಿಗಳು ಇವರಿಬ್ಬರು ಆಗಿರ್ತಾರೆ. ಒಂದು ಟೀಮ್ ಉಸ್ತುವಾರಿ ಬಂದು ಅಶ್ವಿನಿ ಗೌಡ ಅವರು, ಇನ್ನೊಂದು ಟೀಮ್ ಉಸ್ತುವಾರಿ ಬಂದು ಕಾವ್ಯ ಹಾಗೂ ಗಿಲ್ಲಿ ನಟ ಅವರು. ಈ ಗೇಮ್ ಏನಪ್ಪ ಅಂತಂದರೆ, ಈ ಗೇಮ್ ಯಾರೆಲ್ಲ ಆಡ್ತಾರೆ ಅಂತಂದರೆ ಜಂಟಿ ಟೀಮಿಂದ ಯಾರು ಆಡ್ತಾರೆ ಅಂದರೆ ಸತೀಶ್ ಹಾಗೂ ಚಂದ್ರಪ್ರಭು ಅವರು ಆಡ್ತಾರೆ. ಹಾಗೆ ಇನ್ನೊಂದು ಜೋಡಿ ಬಂದು ರಶಿಕಾ ಹಾಗೂ ಮಂಜು ಅವರು ಆಡ್ತಾರೆ. ಇನ್ನೊಂದು ಜೋಡಿ ಬಂದು ಅಭಿಷೇಕ್ ಹಾಗೂ ಅಶ್ವಿನಿ ಅವರು ಇವು ಜಂಟಿ ಟೀಮಿಂದ ಆಟ ಆಡೋಕೆ ಹೋಗ್ತಾರೆ. ಅದೇ ಒಂಟಿ ಟೀಮಿಂದ ಯಾರು ಆಟ ಆಡ್ತಾರೆ ಅಂತಂದರೆ ಅದು ಬಂದು ಕಾಕ್ರೋಚ್ ಸುಧಿ ಅವರು ಆಟ ಆಡ್ತಾರೆ, ಧನುಷ್ ಅವರು ಆಟ ಆಡ್ತಾರೆ, ಹಾಗೆ ಧ್ರುವಂತ್ ಅವರು ಆಟ ಆಡ್ತಾರೆ. ಇವ್ರು ಮೂವರು ಒಂಟಿ ಟೀಮಿಂದ ಆಟ ಆಡ್ತಾರೆ. ಈ ಆಟದ ರೂಲ್ಸ್ ಏನಂತಪ್ಪ ಅಂತಂತಂದರೆ ಒಂದು ಬೋರ್ಡ್ ಇಟ್ಟಿರ್ತಾರೆ. ಆ ಬೋರ್ಡಿಗೆ ಮ್ಯಾಗ್ನೆಟಿಕ್ ಸಿಗಿಸಿರ್ತಾರೆ. ಮ್ಯಾಗ್ನೆಟ್ ಅದನ್ನು ಉಂಡಿ ದಾರ ಇರುತ್ತಲ್ವ, 3 ಮ್ಯಾಗ್ನೆಟ್ ಸಿಗಿಸಿರ್ತಾರೆ. ಆ 3 ಮ್ಯಾಗ್ನೆಟ್ ಸೇರಿ 3 ಮ್ಯಾಗ್ನೆಟ್ ದಾರದುಂಡಿ ಸುತ್ತಿರ್ತಾರೆ. ಇವ್ರು ಈ ಕಡೆ ಸೈಡ್ ನಿಂತವರು ಹೊಟ್ಟೆಗೆ ಆ ಬೆಲ್ಟ್ ಹಾಕ್ಕೊಂಡು ಆ ದಾರದ್ದು ಇದು ಬಿಡಿಸ್ಬೇಕು, ಗಂಟು ಬಿಡಿಸ್ಕೊಂತ ಹೋಗ್ಬೇಕು. ಲಾಸ್ಟಿಗೆ ಬಿಡುತ್ತಲ್ವ, ಅದನ್ನು ತಗೊಂಡೋಗಿ ಎಂಡ್ ಪಾಯಿಂಟಿಗೆ ಹೋಗಿ ಇಡಬೇಕು ಆ ಮ್ಯಾಗ್ನೆಟ್ನ. ಇದು ಆಗಿರುತ್ತೆ ಗೇಮು. ಈ ಗೇಮ್ನಲ್ಲಿ ತುಂಬಾ ಪರದಾಡ್ತಾರೆ ಅಂತ ಹೇಳ್ಬೋದು. ಎರಡು ಟೀಮ್ನವ್ರು, ಈ ಕಡೆ ಸೈಡಿನ ಟೀಮಿಂದ ಆಗಿರ್ಬೋದು, ಈ ಕಡೆ ಸೈಡ್ ಟೀಮಿಂದ ಆಗಿರ್ಬೋದು. ಸಣ್ಣದಾಗಿ ಕಾಕ್ರೋಚ್ ಸುಧಿ ಮತ್ತು ಹಾಗೂ ಗಿಲ್ಲಿ ನಟನ ನಡುವೆ ಸ್ವಲ್ಪ ವಾದ ಆಗುತ್ತಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇವೆರಡರಲ್ಲಿ ಯಾರು ಗೆದ್ರಪ್ಪ ಅಂದರೆ ಒಂಟಿ ಹಾಗೂ ಜಂಟಿಯಲ್ಲಿ ಇವೆರಡರಲ್ಲಿ ಯಾವ ಟೀಮ್ ಗೆಲ್ತಪ್ಪ ಅಂತಂದರೆ ಅದು ಬಂದು ಒಂಟಿ ಟೀಮ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಹೌದು, ಈ ಸೀಸನ್ನ ಮೊದಲ ಟಾಸ್ಕ್ನ ಬಂದು ಒಂಟಿ ಟೀಮ್ ಗೆದ್ದಿದೆ. ಒಂಟಿ ಟೀಮ್ ಅಂದರೆ ಕಾಕ್ರೋಚ್ ಸುಧಿ, ಜಾನ್ವಿ, ಮಲ್ಲಮ್ಮ, ಧನುಷ್ ಅವರು, ಧ್ರುವಂತ್ ಅವರು, ಅಶ್ವಿನಿ ಗೌಡ ಅವ್ರ ಟೀಮ್ ಗೆದ್ದಿದೆ, ಗೆದ್ದು ಒಂದು ಪಾಯಿಂಟ್ ತಗೊಂಡಿದೆ ಅಂತ ಹೇಳ್ಬೋದು. ಇವಾಗ ತುಂಬ ಕ್ರೂಷಿಯಲ್ ಅಂತ ಹೇಳ್ಬೋದು. ಯಾಕಂದರೆ ಮೂರನೇ ವಾರ ಫಿನಾಲೆ ಇಡ್ತೀವಿ ಅಂತ ಹೇಳಿದ್ದಾರೆ. ಈ ಕಡೆ ಸೈಡ್ ಜಂಟಿಯಿಂದ ಒಬ್ಬರು ಹೋಗಲ್ಲ, ಹೋಗಂಗಿದ್ರೆ ಇಬ್ಬರು ಹೋಗ್ತಾರೆ ಮನೆಗೆ. ಅದೊಂದು ತಲೆಗಿಡ್ಕೊಂಡು ಆಡ್ಬೇಕು ಅಂದ್ಕೊತೀನಿ ಇವರಿಬ್ರದ್ದು. ಇವರಿಬ್ಬರಲ್ಲಿ ನಿಮಗೆ ಯಾವ ಟೀಮ್ ಇಷ್ಟ, ಒಂಟಿ ಇಷ್ಟನಾ ಜಂಟಿ ಇಷ್ಟನಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂಟಿ ಟೀಮ್ ಗೆದ್ದರ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕಿತ್ತು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾವುದು ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇದೇ ಥರ ಅಪ್ಡೇಟ್ಗಳಿಗಾಗಿ. ಬಾಯ್.